ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಉಚಿತ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಹಣವನ್ನ ಈ ಹದಿನೈದು ಜಿಲ್ಲೆಗಳಿಗೆ ಬಿಡುಗಡೆಯನ್ನ ಮಾಡಬೇಕು ಅಂತ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸ್ನೇಹಿತರೆ, ಆ ಹದಿನೈದು ಜಿಲ್ಲೆಗಳು ಯಾವುವು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಈಗ ಸಾಕಷ್ಟು ಜನರಿಗೆ ಉಚಿತ ಗೃಹಲಕ್ಷ್ಮಿ ಯೋಜನೆಯ ಹಣ ಎರಡು ಮತ್ತು ಮೂರನೇ ಕಂತಿನ ಹಣ ಬರ್ಲೇ ಇಲ್ಲ. ಸೊ ಆ ಕಾರಣದಿಂದ ಆ ಅಕೌಂಟ್ಗಳು ಅಂದ್ರೆ ನಿಮ್ಗೆ ಯಾರಿಗೆ ಹಣ ಬರ್ಲಿಲ್ವೋ, ಸೊ ಕೆಲವೊಂದಿಷ್ಟು ಜನರಿಗೆ ಏನಾಗಿತ್ತು ಅಂದ್ರೆ ಆಧಾರ್ ಕಾರ್ಡ್ ಬಂದ್ಬಿಟ್ಟು ಬ್ಯಾಂಕ್ ಖಾತೆಗೆ ಲಿಂಕ್ ಆಗದೆ ಇರುವಂತದ್ದು, ಇನ್ನೊಂದಿಷ್ಟು ಜನರಿಗೆ ಅಕೌಂಟ್ ಬಂದ್ಬಿಟ್ಟು ಆಕ್ಟಿವ್ ಅಲ್ಲಿ ಇಲ್ಲದೆ ಇರುವಂತ ಕಾರಣದಿಂದ ಪ್ರಾಬ್ಲಮ್ ಆಗಿತ್ತು. ಬಟ್ ಇಲ್ಲಿ ನಾಲ್ಕನೇ ಕಂತಿನ ಹಣವನ್ನ ವರ್ಗಾವಣೆ ಮಾಡೋದ್ರ ಜೊತೆಗೆ ಸೊ ಈ ಮೂರು ಮತ್ತೆ ಎರಡನೇ ಕಂತಿನ ಹಣವನ್ನ ಕೂಡ ಬಿಡುಗಡೆಯನ್ನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಯಾವ ಯಾವ ಹದಿನೈದು ಜಿಲ್ಲೆಗಳು ಅನ್ನೋದನ್ನು ಕೂಡ ನಿಮ್ಗೆ ಸ್ಪಷ್ಟನೆಯನ್ನ ಕೊಡ್ತೀನಿ. ಸೊ ಇದನ್ನ ತಿಳಿಸ್ಕೊಟ್ಟಿರುವಂತದ್ದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ. ಸೊ ಈಗಾಗ್ಲೇ ನೀವು ನೋಡ್ಬೋದು ಸ್ನೇಹಿತರೆ, ಸೊ ಒಂದಿಷ್ಟು ಜನರಿಗೆ ಏನಾಗಿತ್ತು ಅಂದ್ರೆ ಹಣ ಸಹ ಬರ್ದೇ ಇರುವಂತದ್ದು, ಹಾಗೇನೆ ಆಧಾರ್ ಕಾರ್ಡ್ ಲಿಂಕ್ ಆಗದೆ ಇರುವಂತದ್ದು, ಹಾಗೇನೆ ನಿಮ್ಮ ರೇಷನ್ ಕಾರ್ಡಿಗೆ ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸ್ತಾ ಇರುವಂತದ್ದು, ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸ್ತಾ ಇರುವಂತದ್ದು, ಈ ರೀತಿಯಾಗಿ ಪ್ರಾಬ್ಲಮ್ ಆಗಿತ್ತು ಅಂತಾನೆ ಹೇಳ್ಬೋದು. ಈಗಾಗ್ಲೇನೆ ನೋಡ್ಬೋದು ಸ್ನೇಹಿತರೆ, ಐದು ಲಕ್ಷ ತೊಂಬತ್ತಾರು ಸಾವಿರದ ಇನ್ನೂರ ಅರವತ್ತೆಂಟು ಫಲಾನುಭವಿಗಳ ಖಾತೆ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಲಿಲ್ಲ. ಇಷ್ಟು ಜನರಿಗೆ ನೀವು ನೋಡ್ಬೋದು, ಐದು ಲಕ್ಷ ತೊಂಬತ್ತಾರು ಸಾವಿರದ ಇನ್ನೂರ ಅರವತ್ತೆಂಟು ಜನರ ಖಾತೆಗೆ ಸೊ ಆಧಾರ್ ಕಾರ್ಡೇ ಲಿಂಕ್ ಆಗಿರ್ಲಿಲ್ಲ. ಇನ್ನೊಂದಿಷ್ಟು ಜನರಿಗೆ ಏನಾಗಿತ್ತು ಅಂದ್ರೆ ಎರಡು ಲಕ್ಷ ಹದಿನೇಳು ಸಾವಿರದ ಐನೂರ ಮೂವತ್ತಾರು ಫಲಾನುಭವಿಗಳ ಖಾತೆಗೆ ಸೊ ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸಿರ್ಲಿಲ್ಲ. ಸೊ ಇದಿಷ್ಟು ಪ್ರಾಬ್ಲಮ್ ಆಗಿರೋದ್ರಿಂದ ಹಣ ಬಂದಿರ್ಲಿಲ್ಲ. ಬಟ್ ಈಗ ನಾಲ್ಕನೇ ಕಂತಿನ ಹಣವನ್ನ ಈ ಹದಿನೈದು ಜಿಲ್ಲೆಗಳಿಗೆ ಬಿಡುಗಡೆಯನ್ನ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಏನ್ ಹಣ ಬಂದಿರಲ್ಲ, ಆ ಹಣ ಕೂಡ ಜಮಾ ಆಗತ್ತೆ. ಸೊ ಯಾವ ಹದಿನೈದು ಜಿಲ್ಲೆಗಳು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಪ್ರತಿ ಸರಿ ತಿಳಿಸ್ಕೊಡುವ ಹಾಗೆ ನನ್ನ ಚಾನಲ್ ನೀವೇನಾದ್ರೂ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಹೋಗಿ Latha Naveen Kannada channel subscribe ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು. ಹಾಗೆ ಮತ್ತೆ ತಡ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಈಗಾಗಲೇ ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಕಾಂಗ್ರೆಸ್ಸಿನ ಅತಿ ದೊಡ್ಡ ಯೋಜನೆ. ಈ ಅರ್ಜಿಯನ್ನ ಹಾಕ್ತೋರು ಒಂದು ಕೋಟಿ ನಲವತ್ತೆಂಟು ಲಕ್ಷ ಜನ ಮಹಿಳೆಯರಿದ್ದಾರೆ. ಬಟ್ ಅರ್ಜಿಯನ್ನ ಹಾಕ್ತೋರು ಸೊ ಒಂದು ಕೋಟಿ ಹದಿನೆಂಟು ಲಕ್ಷ ಜನ ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿದ್ದಾರೆ. ಕೆಲವೊಂದಿಷ್ಟು ಜನ ಪ್ರೂಫ್ ಇಲ್ಲದೆ ಇಲ್ಲ ಅಂತ ಹಾಕ್ತಾ ಇರ್ಬೋದು, ಅಥವಾ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲದೆ ಕೂಡ ಅರ್ಜಿಯನ್ನ ಹಾಕ್ತಾ ಇರ್ಬೋದು. ಬಟ್ ಆಲ್ರೆಡಿ ತುಂಬಾ ಜನ ಇದರ ಬೆನಿಫಿಟ್ ಅನ್ನ ಕೂಡ ಪಡ್ಕೊಂಡಿದ್ದಾರೆ. ಕೆಲವೊಂದಿಷ್ಟು ಜನರಿಗೆ ಒಂದನೇ ಕಂತು ಬಂದಿದೆ, ಎರಡು ಮೂರು ಕಂತು ಬಂದೇ ಇಲ್ಲ. ಕೆಲವೊಂದಿಷ್ಟು ಜನರಿಗೆ ಒಂದು ಎರಡು ಕಂತು ಬಂದಿದೆ, ಮೂರನೇ ಕಂತು ಬಂದೇ ಇಲ್ಲ. ಕೆಲ ಜನ ಕೇಳುವಂತ ಡೌಟ್ ಏನಂದ್ರೆ, ಇದು ಸರ್ವೇ ಸಾಮಾನ್ಯ, ಎಲ್ಲರಿಗೂ ಕೂಡ ಕೋಪ ಬಂದಾಗ ಕೇಳೇ ಕೇಳ್ತಾರೆ. ಅಂದ್ರೆ ನಮ್ಗೆ ಒಂದನೇ ಕಂತು ಬರ್ಬೇಕಾದ್ರೆ ನಮ್ಮ ಪ್ರೂಫ್ ಎಲ್ಲ ಸರಿ ಇತ್ತಾ, ಎರಡು ಮೂರು ಕಂತನ್ನ ಯಾಕೆ ಬಂದಿಲ್ಲ ಅಂತ. ಇನ್ನೊಂದಿಷ್ಟು ಜನ ನಮಗೆ ಏನ್ ಒಂದನೇ ಕಂತೆ ಬಂದಿಲ್ಲ, ನಾವೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕರಿ ಸರಿಯಾಗಿ ಕೊಟ್ಟಿದ್ದೀವಿ, ಎಲ್ಲ ಕೂಡ ಅರ್ಜಿಯನ್ನ ಸರಿಯಾಗಿ ಹಾಕಿದೀವಿ, ನಮ್ಗಿಂತ ಲೇಟಾಗಿ ಅರ್ಜಿಯನ್ನ ಹಾಕ್ದವ್ರಿಗೆ ಎಲ್ಲದೂ ಕೂಡ ಅಮೌಂಟ್ ಬಂದಿದೆ, ನಮ್ಗೆ ಯಾಕೆ ಬಂದಿಲ್ಲ ಅಂತ ಕೇಳ್ತಾ ಇದಾರೆ. ಸೊ ಇದೆಲ್ಲದೂ ಕೂಡ ಗೊಂದಲ ಇರತ್ತೆ ಅಂತಾನೆ ಹೇಳ್ಬೋದು. ಬಟ್ ಇಲ್ಲಿ ಗೊಂದಲಕ್ಕೆಲ್ಲ ಒಂದು ಬ್ರೇಕ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಣವನ್ನ ವರ್ಗಾವಣೆಯನ್ನ ಮಾಡ್ತಾ ಇದ್ದಾರೆ. ಸೊ ಯಾಕೆ ಅಂದ್ರೆ ಸಾಕಷ್ಟು ಜನರಿಗೆ ಇದು ಅನುಮಾನ ಬರುತ್ತೆ, ಯಾಕಂದ್ರೆ ನಾವೆಲ್ಲ ಕೂಡ ಸರಿ ಇದ್ರು ಯಾಕೆ ಹಣ ಬಂದಿಲ್ಲ ಅಂತ ಹೇಳಿ. ಸೊ ಇದು ನಿಮ್ಮ ಕಡೆಯಿಂದ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಇದು ಸರ್ಕಾರದ ಕಡೆಯಿಂದನೇ ಪ್ರಾಬ್ಲಮ್ ಆಗಿರುವಂತದ್ದು. ಹಾಗೇನೆ ಹಾಕಿರುವಂತಹ ಹಣವನ್ನು ಕೂಡ ಸರ್ಕಾರ ಡಿ ಬಿ ಟಿ ಮುಖಾಂತರ ವರ್ಗಾವಣೆಯನ್ನ ಮಾಡ್ಕೊಂತು. ಯಾಕಂದ್ರೆ ಅವರು ಹಾಕಿಲ್ಲ ಅಂದ್ಮೇಲೆ ಕೆಲವರು ಏನ್ ಮಾಡ್ಬಿಟ್ಟಿದ್ದಾರೆ ಅಂದ್ರೆ ಅರ್ಜಿಯನ್ನ ಹಾಕಿ ಒಂದನೇ ಕಂತು ಹಣವನ್ನ ಪಡ್ಕೊಂಡಿದ್ದಾರೆ, ನಂತರ ಹೋಗಿ ರೇಷನ್ ಕಾರ್ಡ್ ನ ತಿದ್ದುಪಡಿಯನ್ನ ಮಾಡಿಸಿದ್ದಾರೆ. ಅಂತವರ ಹಣವನ್ನ ಸರ್ಕಾರ ಇಮಿಡಿಯೇಟ್ಲಿ ಆಗಿ ತಗೊಂಡಿತ್ತು. ಬಟ್ ಈಗ ಏನ್ ಮಾಡಿದಾರೆ ಅಂದ್ರೆ ನಾಲ್ಕನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ ಈ ಹದಿನೈದು ಜಿಲ್ಲೆಗಳಿಗೆ. ಜೊತೆಗೆ ಈ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗಡೆನೆ ಎಲ್ಲಾ ಗೃಹಲಕ್ಷ್ಮಿಯರ ಖಾತೆಗೆ ಉಚಿತ ಎರಡು ಸಾವಿರ ಹಣವನ್ನ ಕೊಡೋದಾಗಿ ಒಂದು ತೀರ್ಮಾನವನ್ನ ಕೂಡ ಮಾಡಿದ್ದಾರೆ ಸ್ನೇಹಿತರೆ. ಸೊ ಈಗ ನೋಡೋದಾದ್ರೆ ಏನು ಅಂತ ಹೇಳಿ ನಿಮ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ನೋಡ್ಬೋದು ಯಾವ ಯಾವ ಜಿಲ್ಲೆಗಳು ಅಂತ ಹೇಳಿ ತಿಳಿಸ್ಕೊಡೋದಾದ್ರೆ, ಮೊದಲನೇದಾಗಿ ಚಿತ್ರದುರ್ಗ, ಸೊ ಎರಡನೇದಾಗಿ ಬೆಂಗಳೂರು, ಮೂರನೇದಾಗಿ ಕೋಲಾರ, ನಾಲ್ಕನೇದಾಗಿ ಮಂಡ್ಯ, ಸೊ ಐದನೇದಾಗಿ ಬೆಳಗಾವಿ, ಆರನೇದಾಗಿ ಬಾಗಲಕೋಟೆ, ಏಳನೇದಾಗಿ ಧಾರವಾಡ, ಎಂಟನೇದಾಗಿ ಹಾಸನ, ಸೊ ಒಂಬತ್ತನೇದಾಗಿ ಬಿಜಾಪುರ, ಹತ್ತನೇದಾಗಿ ಉತ್ತರ ಕನ್ನಡ, ಹಾಗೆ ಹನ್ನೊಂದನೇದಾಗಿ ದಾವಣಗೆರೆ, ಹನ್ನೆರಡನೇದಾಗಿ ಗದಗ, ಸೊ ಹದಿಮೂರನೇದಾಗಿ ರಾಯಚೂರು, ಹಾಗೇನೆ ಹದಿನಾಲ್ಕನೇದಾಗಿ ಕಲಬುರ್ಗಿ, ಮತ್ತೆ ಹದಿನೈದನೇದಾಗಿ ಸೊ ಮೈಸೂರು. ಇಷ್ಟು ಜಿಲ್ಲೆಗಳಿಗೆ ಈಗಾಗಲೇ ನಾಲ್ಕನೇ ಕಂತಿನವನ್ನು ಹಣ ಸಾಧ್ಯವಾಗುವಷ್ಟು ಸಂಧಾನವನ್ನು ಕೂಡ ಮಾಡ್ತಾ ಇದೆ. ಸಂದಾಯವಾಗುವ ರೀತಿಯಲ್ಲಿ ಒಂದು ತೀರ್ಮಾನವನ್ನ ಕೂಡ ತೆಗೆದುಕೊಂಡಿದೆ ಸ್ನೇಹಿತರೆ. ಇನ್ನೊಮ್ಮೆ ತಿಳಿಸ್ಕೊಡ್ತೀನಿ, ಹದಿನೈದು ಜಿಲ್ಲೆಗಳು: ಚಿತ್ರದುರ್ಗ, ಬೆಂಗಳೂರು, ಕೋಲಾರ, ಮಂಡ್ಯ, ಬೆಳಗಾವಿ, ಬಾಗಲಕೋಟೆ, ಧಾರವಾಡ, ಹಾಸನ, ಬಿಜಾಪುರ, ಉತ್ತರ ಕನ್ನಡ, ದಾವಣಗೆರೆ, ಗದಗ, ರಾಯಚೂರು, ಕಲಬುರಗಿ, ಮೈಸೂರು. ಇಷ್ಟು ಜಿಲ್ಲೆಗಳಿಗೆ ತೀರ್ಮಾನವನ್ನ ಕೈಗೊಂಡಿರುವಂತಹ ಸ್ನೇಹಿತರೆ. ಸೊ ನಿಮ್ಮೆಲ್ಲರ ಖಾತೆಗೂ ಉಚಿತ ನಾಲ್ಕನೇ ಕಂತಿನ ಹಣದ ಜೊತೆಗೆ ಸೊ ಮೂರು ಮತ್ತೆ ಎರಡನೇ ಕಂತು ಹಣ ಯಾರ್ಯಾರಿಗೆ ಬಂದಿರಲ್ಲ ಎಲ್ಲ ಕೂಡ ಜಮಾ ಆಗುತ್ತೆ. ಸೊ ಕೆಲವೊಂದಿಷ್ಟು ಜನರಿಗೆ ಇನ್ನೂ ಕೂಡ ಜಮಾ ಆಗದಿದ್ದವರು ಯೋಚನೆ ಮಾಡಬೇಡಿ ಸ್ನೇಹಿತರೆ. ಸೊ ಈ ಡಿಸೆಂಬರ್ ಮೂವತ್ತೊಂದನೇ ತಾರೀಕೊಳಗೆ ಎಲ್ಲರ ಖಾತೆಗೂ ಜಮಾ ಮಾಡೇ ಮಾಡ್ತೀವಿ ಅಂತ ಈಗ ಆಲ್ರೆಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಜಮಾ ಆಗತ್ತೆ, ದಯವಿಟ್ಟು ವೆಯ್ಟ್ ಮಾಡಿ. ಸೊ ಇನ್ನು ನಿಮಗೂ ಬಂದಿಲ್ಲ ಅನ್ನೋದು ತುಂಬಾನೇ ಬೇಜಾರಾಗುವ ಸಂಗತಿ ಅಂತಾನೆ ಹೇಳ್ಬೋದು. ಬಟ್ ಈಗಾಗ್ಲೇನೆ ಮನೆ ಯಜಮಾನಿಯ ಖಾತೆಗೆ ಸೊ ಉಚಿತ ಎರಡು ಸಾವಿರ ಕೊಡುವಂತಹ ಯೋಜನೆಯ ಪ್ರತಿಫಲವನ್ನ ಎಲ್ಲರೂ ಕೂಡ ಪಡ್ಕೋಬೇಕು ಅಂತ ಈಗ ಆಲ್ರೆಡಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಸೊ ಇದು ನಿಮ್ಮ ಕಡೆಯಿಂದ ಆಗಿರುವಂತ ತಪ್ಪಲ್ಲ ಖಂಡಿತವಾಗ್ಲು. ಯಾಕಂದ್ರೆ ನೀವು ಅರ್ಜಿಯನ್ನ ಹಾಕಿದಿರಿ, ನಿಮ್ಗಿಂತ ಮುಂಚೆ ಹೋಗಿ ಅರ್ಜಿಯನ್ನ ಹಾಕ್ತವ್ರಿಗೆ ಸೊ ಹಣ ಬಂದಿದೆ. ಬಟ್ ನಿಮ್ಗಿಂತ ಲೇಟ್ ಆಗಿ ಅರ್ಜಿಯನ್ನ ಹಾಕ್ತವ್ರಿಗೆ ಕೆಲವರಿಗೆಲ್ಲ ಹಣ ಕ್ರೆಡಿಟ್ ಆಗಿದೆ, ಬಟ್ ನಿಮ್ಗೆ ಕ್ರೆಡಿಟ್ ಆಗಿಲ್ಲ ಅಂದ್ರೆ ತುಂಬಾನೇ ಬೇಜಾರಾಗತ್ತೆ. ಸೊ ದಯವಿಟ್ಟು ಯೋಚನೆ ಮಾಡಬೇಡಿ, ನಿಮ್ಮ ಖಾತೆಗೂ ಜಮಾ ಆಗತ್ತೆ ಸ್ನೇಹಿತರೆ. ಸೊ ನಿಮ್ಗೆ ಇದ್ರಲ್ಲಿ ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಹಾಗೆ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಸೊ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ನಿಮ್ಗೆ ಹಣ ಬಂದಿರೋದು ಗೊತ್ತಾಗತ್ತೆ. ಕೆಲವೊಂದ್ಸರಿ ಮೆಸೇಜ್ ಬಂದಿರಲ್ಲ, ಟೆಕ್ನಿಕಲ್ ಪ್ರಾಬ್ಲಮ್ ಇದೆ. ದಯವಿಟ್ಟು ನಿಮ್ಮ ರಿಜಿಸ್ಟ್ರೇಷನ್ ಮೊಬೈಲ್ ನಂಬರ್ ಇಂದ, ಸೊ ನೀವು ನಿಮ್ಮ ಮೊಬೈಲ್ ಇಂದ ಒಂದು ಯಾವ ರಿಜಿಸ್ಟ್ರೇಷನ್ ನಂಬರ್ ಬ್ಯಾಂಕಿಗೆ ಮೆಸೇಜ್ ಕೊಟ್ಟಿರ್ತೀರಲ್ವಾ, ಆ ನಂಬರ್ ಇಂದ ಒಂದು ಮಿಸ್ಡ್ ಕಾಲ್ ಕೊಡೋದನ್ನ ಮರಿಬೇಡಿ. ಅಂದ್ರೆ ಮಿನಿ ಸ್ಟೇಟ್ಮೆಂಟ್ ಚೆಕ್ ಮಾಡೋ ನಂಬರ್ ಟೈಪ್ ಮಾಡೋದು ಸಿಗತ್ತೆ. ಆ ನಂಬರ್ಗೆ ಒಂದು ಮಿಸ್ಡ್ ಕಾಲ್ ಮಿಸ್ಡ್ ಕಾಲ್ ಕೊಡಿ. ನಿಮ್ಗೆ ಹಣ ಕ್ರೆಡಿಟ್ ಆಗಿದೆಯಲ್ಲ ಅಂತ ಚೆಕ್ ಮಾಡಿ ತಿಳ್ಕೊಬಹುದು ಸ್ನೇಹಿತರೆ. ಸೊ ನಿಮ್ಗೆ ಏನಾದ್ರು ನಂಬರ್ ಗೊತ್ತಾಗಿಲ್ಲ ಅಂತ ಕಮೆಂಟ್ ಮಾಡಿ ತಿಳಿಸ್ಕೊಡ್ತೀನಿ ನಿಮ್ ಬ್ಯಾಂಕ್ ಹೆಸರನ್ನ ಹೇಳಿದ್ರೆ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು, ನಮಸ್ಕಾರ. ಹಾಗೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಧನ್ಯವಾದಗಳು, ನಮಸ್ಕಾರ.